ಸಮರ್ಪಣೆ, Dedication. ಜ್ಞಾನಪ್ರಾಪ್ತಿಯು ಯಾವಾಗಲೂ ಸಮರ್ಪಣೆಯಿಂದ ಆಗುತ್ತದೆ. ಇದು ನಮಗೆಲ್ಲ ತಿಳಿದಿದೆ. ಆದರೆ ಸಮರ್ಪಣೆಯ ವಾಸ್ತವಿಕ ಮಹತ್ವವೇನು ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಮನುಷ್ಯನ ಮನಸ್ಸು ಜ್ಞಾನಪ್ರಾಪ್ತಿಗಾಗಿ ವಿಭಿನ್ನ ಅಡಚಣೆಗಳನ್ನು ಹುಟ್ಟುಹಾಕುತ್ತಿರುತ್ತದೆ. ಕೆಲವೊಮ್ಮೆ ಇನ್ನೊಬ್ಬ ವಿದ್ಯಾರ್ಥಿಯ ಮೇಲೆ ಅಸೂಯೆ ಉಂಟಾಗುತ್ತದೆ. ಕೆಲವೊಮ್ಮೆ ಕಲಿಸಿದ ಪಾಠಗಳ ಮೇಲೆಯೇ ಸಂದೇಹ ಹುಟ್ಟುತ್ತದೆ. ಇನ್ನು ಕೆಲವೊಮ್ಮೆ ಗುರುಗಳು ನೀಡಿದ ಶಿಕ್ಷೆ ಮನಸ್ಸಿನಲ್ಲಿ ಅಹಂಕಾರ ತುಂಬಿಸುತ್ತದೆ. ಅಲ್ಲವೇ? ಹೀಗೆ ಆಗುವುದಿಲ್ಲವೇ? ಅರಿವಿಲ್ಲದೆ ಎಂತೆಂತಹ ಯೋಚನೆಗಳು ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಮನಸ್ಸಿನ ಇದೇ ಅಯೋಗ್ಯ ಸ್ಥಿತಿಯ ಕಾರಣದಿಂದ ನಮಗೆ ಜ್ಞಾನಪ್ರಾಪ್ತಿಯಾಗುವುದಿಲ್ಲ. ಮನಸ್ಸಿನ ಯೋಗ್ಯ ಸ್ಥಿತಿ ಕೇವಲ ಸಮರ್ಪಣೆಯಿಂದ ಸಾಧ್ಯವಾಗುತ್ತದೆ. ಸಮರ್ಪಣೆಯೇ ಮನುಷ್ಯನ ಅಹಂಕಾರವನ್ನು ನಾಶ ಮಾಡುತ್ತದೆ. ಅಸೂಯೆ, ಮಹತ್ವಾಕಾಂಕ್ಷೆ ಭಾವನೆಗಳನ್ನು ದೂರ ಮಾಡಿ ಹೃದಯವನ್ನು ಶಾಂತಗೊಳಿಸಿ ಮನಸ್ಸನ್ನು ಏಕಾಗ್ರಗೊಳಿಸುತ್ತದೆ. ವಾಸ್ತವದಲ್ಲಿ ಈಶ್ವರನ ಸೃಷ್ಟಿಯಲ್ಲಿ ಜ್ಞಾನಕ್ಕೆ ಮಿತಿಯೇ ಇಲ್ಲ. ಹಾಗೆಯೇ ಜ್ಞಾನಿಗಳಿಗೂ. ಗುರು ದತ್ತಾತ್ರೇಯರು ಗೋವು ಹಾಗೂ ಶ್ವಾನದಿಂದಲೂ ಜ್ಞಾನಪ್ರಾಪ್ತಿ ಪಡೆದಿದ್ದರು. ಅಂದರೆ ವಿಷಯ ಬ್ರಹ್ಮಜ್ಞಾನದ್ದಾಗಿರಲಿ ಅಥವಾ ಜೀವನದ ಜ್ಞಾನದ್ದಾಗಿರಲಿ ಅಥವಾ ಗುರುಕುಲದಲ್ಲಿ ಪ್ರಾಪ್ತವಾಗುವ ಜ್ಞಾನವಾಗಿರಲಿ, ಅದರ ಪ್ರಾಪ್ತಿಗಾಗಿ ಗುರುವಿಗಿಂತ ಅಧಿಕ ಮಹತ್ವ ಆ ಗುರುವಿನ ಜ್ಞಾನಕ್ಕೆ ನಮ್ಮ ಸಮರ್ಪಣೆ. ಇದು ಸತ್ಯವಲ್ಲವೇ? ನೀವೇ ಯೋಚಿಸಿ ನೋಡಿ.